ಮಾಡಬೇಕು ಅಂತ. ಸೊ ಅದ ಅದೇ ತರ I request everybody to please ಇದೇ ತರ ಸಾಂಗ್ ನ ಲಾಂಚ್ ಮಾಡಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನಾವು Gurukiran sir and Pallavi ma'am, bunch of balloons ನ ನೀವು ಬ್ಲಾಸ್ಟ್ ಮಾಡಬೇಕು. ಓಕೆ, ರೂಪೇಶ್ ಅವ್ರು ಕಾಣಿಸ್ತಾ ಇದ್ದಾರೆ. ಆಲ್ ರೈಟ್, ಅದ್ವಿತಿ ಕೂಡ ಕಾಣಿಸ್ತಾ ಇದ್ದಾರೆ. ಸೊ ಈಗ ವಿನಯ್ ಮತ್ತೆ ಅಕ್ಷತಾ ಅವರು. ಓಕೆ, ಆ ಕಡೆಯಿಂದ Niranjan and Missus Niranjan, Rupesh sir, Vani ma'am. ಗುರುಗಳೇ,
ಅಲ್ಲ, ಹಲೋ, ಇನ್ನೊಂದು ಮೈಕ್. ಹಾಂ, ನಿಜವಾಗ್ಲೂ Rupesh, hats off to your concept. ಹೆಂಗೆಂಗೋ audio release ಮಾಡೋದು ನೋಡಿದೀನಿ, ಹೆಂಗ್ ಮಾಡ್ಕೊಂಡು ಮಾಡೋದು ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು. ಫಸ್ಟ್ ಟೈಮು ಗೆಸ್ಟ್ಗಳ ಕೈಯಲ್ಲಿ ಟೂತ್ ಪಿಕ್ ಕೊಟ್ಟವರಲ್ಲ, ಏನ್ ಹೇಳೋಣ, ನಿಜವಾಗ್ಲೂ ಇದು ವರ್ಲ್ಡ್ ರೆಕಾರ್ಡ್ ಆಗಬೇಕು. ಗೆಸ್ಟ್ಗಳಿಗೆಲ್ಲ ಹೂವು ಕೊಡೋದು ನೋಡಿದೀನಿ, ಟೂತ್ ಪಿಕ್ ಕೊಟ್ಬಿಟ್ಟು ತಗೊಂಡ್ ಚುಚ್ಚಿ ತಗೊಂಡ್ ಚುಚ್ಚಿ ಅಂತಿರಲ್ಲ. ಬಟ್ ಇಲ್ಲ, ವಿಭಿನ್ನವಾಗಿದೆ. ನಿಮ್ಮ ಸಿನಿಮಾನು ಇಷ್ಟೇ ವಿಭಿನ್ನವಾಗಿರ್ಲಿ ಅಂತ ಕೇಳ್ಕೊತಾ ಎಲ್ಲಿ ಚುಚ್ಚಲಿ?
Thank you. ಬಲೂನ್ ಚುಚ್ಚಿ.
ಚುಚ್ಚಿದಾಗಿದೆ. ಈಗ ಸದ್ಯಕ್ಕೆ ನೀವೆಲ್ಲರೂ ಸೇರಿ ನಮ್ಮ ಜೈ ಸಿನಿಮಾದ I request everybody to ah Niranjan, come on, you can go for it.
ಅಲ್ಲ, ಅದು ಕಂಪ್ಲೀಟ್ ಆಗ್ಲಿ, ಎಲ್ಲ ಖಾಲಿ ಆಗ್ಬೇಕು. ಅಲ್ಲಿ ಮೇಲೆ ಒಂದು ನಾಲ್ಕಿದೆ ನಿರಂಜನ್, ಅದು ಮಾಡ್ಬಿಡಿ, ಅದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಇದೆ.
ಹಾ, ನೀವೇ ರೂಪೇಶ್.
ಎಸ್, ಬಲೆ ಬಲೆ ಬಲೆ.
ಹೆಂಗೆ ಯಶು?
ಮೇಡಮ್ ಕೈ ಮುಗಿದು ತೆಗೀರಿ. ಹೆಣ್ಮಕ್ಳಿಗೆ ಜಾಸ್ತಿ ಟೈಮ್ ಕೊಟ್ ಲೇ, ಇದು ದೊಡ್ಡ ತುಂಬಾ ಕ್ಯಾಮ್ರಾ ಇದೆ, ಮಾನ ಮರ್ಯಾದೆ ಹೋಗ್ಬಿಡುತ್ತೆ.
ನಿಜ, ಯಶು ನಿಜ, ಯಶು ನಿಜ ಹೇಳ್-
ಜಗಳ ಆಡಬಾರ್ದಿಲ್ಲಲ್ಲ.
ಈ ವಿಚಾರದಲ್ಲಂತೂ ನಮ್ಮ ಮನೆಯವರೇ ತುಂಬಾ ಲೇಟಾಗಿ ರೆಡಿ ಆಗೋದು.
ಅಯ್ಯೋ, ನಾನು ರೆಡಿ ಆಗೋದು ಲೇಟ್ ಅಲ್ಲ, ಇವಳು ಪೂರ್ತಿ ನಮ್ ದಸರಾ ರೆಡಿಯಾಗಿ ಬರೋ ತನಕ ಮಾವು ತನಕ ಕಾಯ್ತಾ ಇರ್ತೀನಿ ನಾನು. ಎಲ್ಲ ಆದ್ಮೇಲೆ ಓ ನಡಿ ಹೋಗೋಣ ಅಂತ ಬರೋದಷ್ಟೇ. ನಾನು ಫಸ್ಟೇ ರೆಡಿ ಆಗಿ ಹೋಗೋದಿಲ್ಲ, ಯಾಕಂದ್ರೆ ನಂಗೆ ಅಂದಾಜು ಇಲ್ಲ ಇವಳು ಎಷ್ಟೊತ್ತು ತಗೊಂತಾಳೆ ಅಂತ. ಎಲ್ಲ ರೆಡಿ ಆಗೋ ನಡಿ ಹೋಗೋಣ ಅಂದ್ರೆ ನಂದು ಐದು ನಿಮಿಷ ಹಿಂಗೆ ಒಳಗೆ ಹೋಗೋದು, ಆಚೆ ಬರೋದು ಅಷ್ಟೇ ಕೆಲಸ. ಎನಿವೇ ನಮ್ದು ನಡೀತಾನೆ ಇರುತ್ತೆ, ಇವ್ರದ್ದು ನಡೆಯಕ್ಕೆ ಹೋಗಿದೆ, ಇನ್ನು ನಡೆಯೋದು ಏನೇನಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜೈ ಸಿನಿಮಾಗೆ wish you all the best. And Rupesh as always, ಈ ನಡುವೆ ನಿಮ್ಮ ಎಲ್ಲ ನಿಮ್ಮದೇ ಕಾಲ, ಸೊ ಇದೊಂಥರ ಸುವರ್ಣ ಕಾಲ ಇದು. So wish you all the best. ಒಂದ್ ಕಾಲದಲ್ಲಿ ಕನ್ನಡ ಮಾರ್ಕೆಟ್ ಚಿಕ್ಕದು ಅದು ಇದು ಅಂತ ಇದ್ರು, ಬಟ್ ನಮ್ಮ ಎಸ್ ಸರ್, ನಮ್ಮ ರಿಷಬ್ ಸರ್ ಅದನ್ನ ಪ್ಯಾನ್ ಇಂಡಿಯಾ ಪ್ಯಾನ್ ವರ್ಲ್ಡ್ ಮಾಡಾಕಿದ್ರು. ಈಗ ತುಳು ಇಂಡಸ್ಟ್ರಿ ಚಿಕ್ಕದು, ಅದು ಎಲ್ಲಿದೆ ಮಾರ್ಕೆಟ್ ಅಂತ ಕೇಳೋರ್ಗೆ ತುಳು ಇಂಡಸ್ಟ್ರಿನೂ ಪ್ಯಾನ್ ವರ್ಲ್ಡ್ ಮಾಡಕ್ ಕೊಟ್ರೆ ನಮ್ಮ ರೂಪೇಶ್ಗೆ ಜೋರಾಗಿ ಬರ್ಲಿ ಚಪ್ಪಾಳೆ. ಅಂಡ್ ಈ ಸಲ ತುಳು ಅಂಡ್ ಕನ್ನಡ ಅಲ್ವಾ, ಒಳ್ಳೆ ಮಂಡೆ ಮುಂಟು ಮಾರಾಯ, ಅಲ್ಲಿ ಯಾಕೆ ಇಲ್ಲೂ ಮಾಡ್ಬೋಣ ಅಂತ. ಬಟ್ ಒಳ್ಳೇದಾಗ್ಲಿ. ಅಂಡ್ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲರಿಗೂ ಮೊದಲನೇದಾಗಿ ಸ್ವಾಗತ. ಅಂಡ್ ಎಲ್ಲ ಸ್ನೇಹಿತರೇ ಇರೋದು, ಗುರು ಸರ್, ವಿನಯ್, ನಮ್ಮ ರೂಪೇಶ್ ಸರ್, ಅಬ್ಬ ಆರ್ಯವರ್ಧನ್ ಸರ್, ಸಖತ್ತಾಗಿತ್ತು ಸರ್ ಲವ್ ಸ್ಟೋರಿ. ನಿಜ ಇಷ್ಟೆಲ್ಲ ಇವ್ರದೆಲ್ಲ ಲವ್ ಸ್ಟೋರಿ ಕೇಳಿದ್ಮೇಲೆ ನಮ್ದೇನು ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಬಟ್ ಇದ್ರ ಬಗ್ಗೆ ತಜ್ಞರ ಮಾಹಿತಿಯನ್ನು ಪಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ತಜ್ಞರು ದಯವಿಟ್ಟು
ಹೇಳ್ಬೇಕು. ಹೌದು, ನಾನು ಹೇಳ್ದೆ ನಿರಂಜನ್ ಬಂದಾಗ್ಲೇ ನಮಗ್ ಕೆಲಸ ಕಡಿಮೆ ಅಂತ.
ಇಲ್ಲ, ನಮ್ದು I think ತುಂಬಾ ಇಂಟರ್ವ್ಯೂಸ್ ಅಲ್ಲಿ ನಾವು
ಮೀಡಿಯಾದ ನೋಡ್ಕೊಂಡು ಹೇಳು, ಏನೇನೋ ಹೇಳ್ಬಿಟ್ಟು ಇವ್ರು ಇಷ್ಟ ಬಂದಿದ್ದೆಲ್ಲ ಹೇಳ್ಬಿಡ್ತಾರೆ ಹುಷಾರು.
ತುಂಬಾ ಇಂಟರ್ವ್ಯೂ ಕೊಟ್ಟಿದ್ದೀವಿ. ನಮ್ದು ಒಂದು Facebook love. So Facebook love ನನ್ನ ಲೈಫ್ ಲಾಂಗ್ ಒಂದು ವ್ಯಕ್ತಿ ಜೊತೆ ನಾನು ಈ